ನಿಮ್ಮನೆಲ್ಲ ನೋಡಿ ಬಹಳ ಖುಷಿ ಆಗ್ತಾ ಮೋಸ್ಟ್ಲಿ ಇವಾಗ ಇರಲಿಲ್ಲ ಅಂತ ನಾನು ಇರ್ತಿರ್ಲಿಲ್ಲ ಯಾಕೆ ಗೊತ್ತಾ ಒಂದು ಫ್ಲಾಶ್ ಬ್ಯಾಕ್ ಇದೆ ಎರಡು ನಿಮಿಷ ಟೈಮ್ ಕೊಟ್ಟರೆ ಹೇಳ್ತೀನಿ ಜಾಸ್ತಿ ಟೈಮ್ ತಗೊಳ್ಳಲ್ಲ ಯಾಕಂದರೆ ಎಲ್ಲ ಬೈದಿರ್ತಾ ಇರ್ತಾರೆ ಇಷ್ಟ ಮಾತಾಡ್ತಾರೆ ಅಂತ ಈ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ ಯಾವತ್ತೂ ಅಂದರೆ ಬ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ನಾನು ಹೊರಗಡೆ ಕಟ್ಕೊಂಡು ಬರ್ತಾ ಇದ್ದೆ ಇವರು ಫ್ಯಾಮಿಲಿ ಅವ್ರ ಏನಂತ ಗೊತ್ತಿಲ್ಲ ಅವ್ರಿಗೆ ಒಂದು ಪವರ್ ಇತ್ತು ಒಂಥರ ಅವ್ರನ್ನ ನೋಡುವಾಗ ನನಗೆ ಅವ್ರು ಅವನ ಮಾತನ್ನ ಕೇಳಿ ಇನ್ನು ಇವರು ಎಷ್ಟೊಂದು ಮೇಲೆ ಅಭಿಮಾನ ಇಟ್ಕೊಂಡಿದ್ದಾರೆ ಪ್ರೀತಿ ಇಟ್ಕೊಂಡಿದ್ದಾರೆ ಅಂತ ಅವರು ಅವ್ರ ಮಾತಲ್ಲಿ ನನಗೆ ಗೊತ್ತಾಯಿತು ಅವ್ರು ಮೀಟ್ ಮಾಡಿ ಮೇಲೆ ಮನೆಯಲ್ಲಿ ನಾನೊಂದು ರಾತ್ರಿ ಎಲ್ಲ ಯೋಚನೆ ಮಾಡಿದ್ದೀನಿ ಹೌದಲ್ವಾ ನಾನು ಒಳ್ಳೆ ಸಿನಿಮಾ ಮಾಡಿದ್ದೀನಿ ನಾನು ಯಾಕೆ ಅದು ರಿಲೀಸ್ ಇಲ್ಲ ಯಾಕಂದರೆ ಈ ಬೈಟಕ್ಕಲ್ಲಿ ರಿಲೀಸ್ ಮಾಡೋಕ್ಕೆ ಬಹಳ ಬರ್ತಾ ಬರ್ತಾಯಿತ್ತು ಏನೇನು ಮಾಡಿದ್ರು ರಿಲೀಸ್ ಮಾಡಬೇಕು ನಮ್ಗೆ ಹೋಗ್ಬೇಕಲ್ಲ ಶೂಟಿಂಗ್ ಹೋಗುವಾಗ ಬಹಳಷ್ಟು ಫೇಸ್ ಮಾಡಿದ್ದೀನಿ ಹಾಗೆ ರಿಲೀಸ್ ಮಾಡಬೇಕನ್ನೋ ಟೈಮಲ್ಲಿ ಕೂಡ ತುಂಬ ತೊಂದರೆಗಳು ಬರ್ತಾ ಇತ್ತು ಸೊ ನಾನು ಅಂದ್ಕೊಂಡೆ ಸರಿ ಯಾವಾಗ ಟೈಮ್ ಸಿಗುತ್ತೆ ನಮಗೆ ಆ ಟೈಮ್ ರಿಲೀಸ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ ಸೊ ಅವ್ರ ಮಾತು ಕೇಳಿದ ಮೇಲೆ ನೆಕ್ಸ್ಟ್ ಡೇ ನಾನು ನಮ್ಮ ಅಣ್ಣನ ಕೇಳಿದೆ ನಾವಿನ್ನು ಇಲ್ಲೇ ಮಾಡೋದು ಬೇಡ ನಮ್ಮ ಸಿನಿಮಾ ಒಂದು ತಿಂಗಳೊಳಗೆ ರಿಲೀಸ್ ಆಗಬೇಕು ಅಂತ ಅವತ್ತು ಡಿಸಿಷನ್ ತೊಗೊಂಡಿದ್ದು ನಾನು ಜೀವನ ಇವತ್ತು ನನಗೆ ಅನಿಸ್ತಾ ಇದೆ ನನ್ನ ಜೀವನದಲ್ಲಿ ಅವರು ದೇವಿ ಅಂತ ಬೈರಾದೇವಿ ಅಂದ್ರೆ ಬೈರ ಅಂದ್ರೆ ಈಶ್ವರ ದೇವಿ ಅಂದರೆ ಪಾರ್ವತಿ ನನ್ನ ಜೀವನದಲ್ಲಿ ಅವ್ರು ಬಂದು ಒಂದು ಒಳ್ಳೆ ಡಿಸಿಷನ್ ತಗೊಳ್ಳೋ ತರ ಒಂದು ಪ್ರೇರಣೆ ಕೊಟ್ಟು ಹೋದ್ರು ನೀವೆಲ್ಲೂ ಸಂತೋಷವಾಗಲಿ ನಿಮಗೆ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ ಇನ್ನು ನಮ್ಮ ಶಿಪ್ ಬಂದಾಗ ನಮ್ಮ ಮೇನ್ ಪಿಲ್ಲರ್ ಹ್ಯಾಂಡ್ಸಮ್ ಹೀರೋ ಜಮ್ಮ ಎ ಪರ್ಸನ್ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರಮೆ ಅದ್ಭುತವಾದಂಥ ಒಂದು ಪಾತ್ರ ಮಾಡಿದ್ದಾರೆ ಪಾತ್ರದ ಬಗ್ಗೆ ನಾವು ಯಾರು ರಿವ್ಯೂಲ್ ಮಾಡೋಕ್ಕಾಗಲ್ಲ ಬಟ್ ಅವ್ರು ಈ ಸಿನಿಮಾ ಒಪ್ಕೊಂಡು ಇದಕ್ಕೆ ಬೈರಾದಿರಲೇ ಈ ಸಿನಿಮಾ ನಾವು ಸ್ಟಾರ್ಟ್ ಮಾಡಿದ್ದು ಅವ್ರು ಏನು ಒಳ್ಳೆ ಇದ್ರೆ ನಾವು ಈ ಸಿನಿಮಾ ಮಾಡ್ತಾ ಇರಲಿಲ್ಲ ಅಂದ್ರೆ ಅಷ್ಟು ಅದ್ಭುತವಾದಂಥ ಪಾತ್ರ ಹೇಳಿದ್ರು ಇವೇ ಬೇಕಿತ್ತು ಆ ಪಾತ್ರಕ್ಕೆ ನಮ್ಮ ಶ್ರೀಜೆ ಅವರು ಅದೇ ಹೇಳ್ತಿದ್ರು ರಮೇಶ್ ಸರ್ ಇಲ್ಲ ಅಂದರೆ ಈ ಪಾತ್ರನ ಬೇರೆ ಯಾರು ನಿಜಕ್ಕೂ ನಿಮ್ಮ ಜೊತೆ ವರ್ಕ್ ಮಾಡಿದ್ರು ಬಹಳನೇ ಖುಷಿಯಾಗ್ತದೆ ಅಮೇಶ್ ಸರ್ ಮತ್ತೆ ಇನ್ನು ನಮ್ಮ ಅನು ಅಪ್ಪ ಯಾಕಂದರೆ ನಾನು ಹೊರಟವರಿಗೆ ಅವರಿಗೆ ತಂಗ ಸಿನಿಮಾದಲ್ಲಿ ವರ್ಕ್ ಮಾಡ್ತಾ ಇದ್ರು ತುಂಬ ಎಂಜಾಯ್ ಮಾಡ್ತಾ ಇದ್ವಿ ನಾನು ಅವಾಗ ನಾನು ಸ್ಟಾರ್ಟಿಂಗ್ ಹೊಸದ್ದು ನಾನು ನನಗೇನು ಗೊತ್ತಿರಲಿಲ್ಲ ನಾನು ಆ್ಯಕ್ಟಿಂಗ್ ಎಲ್ಲ ಪಾಪ ಅನು